ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಬುಧ ಹಾಗೂ ಶುಕ್ರ ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಯಾವುದೇ ಒಂದು ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಶುಕ್ರ ಗ್ರಹರು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳ ಯುತಿಯ ಫಲಗಳು ಏನು ಅನ್ನೋದನ್ನ ನಾವು ತಿಳಿಯೋಣ. ಬುಧ ಹಾಗೂ ಶುಕ್ರ ಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಬೇಕು ಅಂದ್ರೆ ನಮಗೆ ಆ ಗ್ರಹಗಳ ಕಾರಕತ್ವಗಳು ಚೆನ್ನಾಗಿ ತಿಳಿದಿರಬೇಕು. ಹಾಗಾದರೆ ಆ ಬುಧ ಹಾಗೂ ಶುಕ್ರರ ಕಾರಕತ್ವಗಳು ಏನು ಅನ್ನೋದನ್ನ ನಾವು ತಿಳಿಯೋಣ. ಶಿಕ್ಷಣ, ಬುದ್ಧಿ, ವ್ಯವಸಾಯ, ಹಸಿರು ಬಣ್ಣ, ಚಾಲಕ, ತ್ವಚೆ ಅಂದರೆ ಸ್ಕಿನ್, ಮಾಮ, ನೆನಪಿನ ಶಕ್ತಿ, ನೆನಪಿನ ಸಾಮರ್ಥ್ಯ, ಭಾಷಣ ಕಲೆ, ಬರೆಯುವ ಕೆಲಸ, ಲೆಕ್ಕಿಗ, ನಪುಂಸಕತೆ, ಅಕೌಂಟೆಂಟ್, ತಂಗಿ, ಮಿತ್ರ, ಪಚ್ಚೆ, ಜ್ಯೋತಿಷ್ಯ, ಆಟದ ಮೈದಾನ, ಕನ್ಯೆ, ಉತ್ತರ ದಿಕ್ಕು ಇತ್ಯಾದಿಯಾಗಿ ಬುಧನ ಕಾರಕತ್ವಗಳಾಗುತ್ತೆ. ಹಾಗಾದರೆ ಶುಕ್ರನ ಕಾರಕತ್ವಗಳು ಏನು ಅನ್ನೋದನ್ನ ನೋಡೋಣ. ಪತ್ನಿ, ಪುರುಷ ವಿವಾಹಕಾರಕ, ವಿವಾಹಿತ ಮಹಿಳೆ, ಧನ, ಮಹಾಲಕ್ಷ್ಮಿ, ಸವಾರಿ, ವಿಲಾಸಿತ ವಸ್ತುಗಳು ಅಂದರೆ ಭೋಗ ವಿಲಾಸದ ವಸ್ತುಗಳು, ಐಷಾರಾಮಿ ವಸ್ತುಗಳು, ಐಷಾರಾಮಿ ಸರಕುಗಳು, ವೀರ್ಯ, ರಜಸ್ಸು ಅಂದರೆ ಶೋಣಿತ, ಬಿಳಿಯ ಬಣ್ಣ, ಕೆನ್ನೆ, ಬೆಳ್ಳಿ, ಹೋಟೆಲ್, ವಜ್ರ, ಕಲಾವಿದ, ಸಂಗೀತ, ಕಲೆ, ಮಹಿಳೆಯ ಜೀವಕಾರಕ, ಕಂಪ್ಯೂಟರ್ ಆನಿಮೇಷನ್, ಕಂಪ್ಯೂಟರ್ ಅಲ್ಲ ಕಂಪ್ಯೂಟರ್ ಆನಿಮೇಷನ್, ಕಂಪ್ಯೂಟರ್ಗಳ karaka ರಾಹುವಾಗಿರ್ತಾನೆ. ಅದೇ ಕಂಪ್ಯೂಟರ್ನಲ್ಲಿ ಮಾಡುವಂತಹ ಆನಿಮೇಷನ್ಗಳು ಈ ಶುಕ್ರನಿಗೆ ಸಂಬಂಧಿಸಿದ್ದಾಗಿರುತ್ತೆ. ಹಾಗೂ ಸ್ತ್ರೀಕಾರಕ ಇತ್ಯಾದಿಯಾಗಿ ಶುಕ್ರನ ಕಾರಕತ್ವಗಳಾಗಿರುತ್ತೆ. ಬುಧ ಹಾಗೂ ಶುಕ್ರನ ಯುತಿಯ ಫಲಗಳನ್ನು ತಿಳಿಯುವಾಗ ಅಥವಾ ಜನ್ಮಕುಂಡಲಿಯಲ್ಲಿ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯುವಾಗ ಆ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಮಧ್ಯೆ ಅಥವಾ ಗ್ರಹಗಳ ಜೊತೆಯಲ್ಲಿ ಅನ್ಯ ಗ್ರಹಗಳು ಇದೆಯಾ ಅನ್ನೋದನ್ನು ನಾವು ಗಮನಿಸಬೇಕು. ಹಾಗೂ ಆ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಮೇಲೆ ಅನ್ಯ ಗ್ರಹಗಳ ದೃಷ್ಟಿ ಅಥವಾ ಪ್ರಭಾವ ಇದೆಯಾ ಅನ್ನೋದನ್ನು ಸಹ ಗಮನಿಸಬೇಕು. ಇದರಿಂದ ಯುತಿಯ ಫಲಗಳಲ್ಲಿ ಒಂದಷ್ಟು ಬದಲಾವಣೆಗಳು ಖಂಡಿತವಾಗಿಯೂ ನಮಗೆ ಕಾಣಸಿಗುತ್ತೆ. ಹಾಗೂ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಸ್ಥಾನ ಹಾಗೂ ಅವಸ್ಥೆಯನ್ನ ಪ್ರತ್ಯೇಕವಾಗಿ ಗಮನಿಸಬೇಕು. ತದನಂತರ ನಾವು ಯುತಿಯ ಫಲಗಳನ್ನು ತಿಳಿಯೋದಕ್ಕೆ ಮುಂದಾಗಬೇಕು. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ, ವಿಶೇಷವಾಗಿ ಒಬ್ಬ ಪುರುಷನ ಜನ್ಮಕುಂಡಲಿಯಲ್ಲಿ ಈ ಬುಧ ಹಾಗೂ ಶುಕ್ರನ ಯುತಿ ಇದ್ದರೆ ಜಾತಕನ ಪತ್ನಿಯು ಬುದ್ಧಿವಂತೆಯಾಗಿರ್ತಾಳೆ, ಭಾಷಣ ಕಲೆಯಲ್ಲಿ ಪ್ರವೀಣಳಾಗಿರ್ತಾಳೆ ಮತ್ತು ತಮಾಷೆಯ ಸ್ವಭಾವದವಳಾಗಿರ್ತಾಳೆ. ಮತ್ತು ಜಾತಕನ ಹೆಂಡತಿಯು ನೋಡೋದಕ್ಕೆ ಬಹಳ ಚಿಕ್ಕ ವಯಸ್ಸಿನವರಂತೆ ಕಾಣ್ತಾರೆ ಹಾಗೂ ಬಹಳ ಯಂಗಾಗಿ ಕಾಣ್ತಾರೆ. ಕಾರಣ ಏನಂದ್ರೆ, ಇಲ್ಲಿ ಶುಕ್ರ ಪುರುಷನ ಜನ್ಮಕುಂಡಲಿಯಲ್ಲಿ ಹೆಂಡತಿಯನ್ನ ಪ್ರತಿಬಿಂಬಿಸ್ತಾನೆ. ಆತ ಹೆಂಡತಿಯ ಅಥವಾ ಪತ್ನಿಯ ಕಾರಕನಾಗಿದ್ದಾನೆ. ಮತ್ತು ಇಲ್ಲಿ ಬುಧನು ಬುದ್ಧಿವಂತಿಕೆಯ, ಬುದ್ಧಿಯ ಕಾರಕನಾಗಿದ್ದಾನೆ ಮತ್ತು ಭಾಷಣ ಕಲೆಯ ಕಾರಕನಾಗಿದ್ದಾನೆ ಮತ್ತು ತಮಾಷೆ ಸ್ವಭಾವದ ಕಾರಕನಾಗಿದ್ದಾನೆ. ಅಲ್ಲದೆ ಬುಧನು ಕುಮಾರ ಅವಸ್ಥೆಯ ಕಾರಕನಾಗಿದ್ದಾನೆ. ಆದ್ದರಿಂದ ಜಾತಕನ ಪತ್ನಿಯು ಬಹಳ ಚಿಕ್ಕವರಂತೆ, ಅಂದ್ರೆ ವಯಸ್ಸಿಗಿಂತ ಸ್ವಲ್ಪ ಯಂಗಾಗಿ ಕಾಣಿಸ್ತಾರೆ. ಈ ಯುತಿಯ ಮೇಲೆ ಶುಭ ಪ್ರಭಾವವಿದ್ದಾಗ ಈ ರೀತಿಯ ಫಲಗಳು ಖಂಡಿತವಾಗಿಯೂ ಕಾಣಸಿಗುತ್ತೆ. ಒಂದು ವೇಳೆ ಈ ಬುಧ ಹಾಗೂ ಶುಕ್ರರ ಯುತಿಯು ಯಾವುದೇ ಒಂದು ಮಹಿಳೆಯ ಕುಂಡಲಿಯಲ್ಲಿದ್ದರೆ ಅವಳಲ್ಲೂ ಸಹ ಮೇಲಿನ ಗುಣಗಳೇ ಕಂಡುಬರುತ್ತೆ. ಅಂದ್ರೆ ಈಗ ಒಬ್ಬ ಪುರುಷನ ಜನ್ಮಕುಂಡಲಿಯಲ್ಲಿ ಈ ಬುಧ ಹಾಗೂ ಶುಕ್ರನ ಯುತಿ ಇದ್ದಾಗ ಆ ಜಾತಕನ ಹೆಂಡತಿಯಲ್ಲಿ ಏನೆಲ್ಲ ಸ್ವಭಾವಗಳನ್ನು ನಾವು ಕಂಡುವೋ ಅದೇ ರೀತಿಯಾಗಿ ಈ ಬುಧ ಹಾಗೂ ಶುಕ್ರನ ಯುತಿ ಏನಾದ್ರೂ ಯಾವುದೇ ಒಂದು ಹೆಣ್ಣಿನ ಜನ್ಮಕುಂಡಲಿಯಲ್ಲಿ ಇದ್ರೆ ಆ ಎಲ್ಲ ಸ್ವಭಾವಗಳು ಸಹ ಆ ಜಾತಕಗಳಲ್ಲೂ ಸಹ ಕಂಡುಬರುತ್ತೆ. ಕಾರಣ, ಶುಕ್ರನನ್ನ ಮಹಿಳೆಯ ಜೀವಕಾರಕ ಅಂತ ಕರೆಯಲಾಗುತ್ತೆ. ಹೆಣ್ಣಿನ ಜನ್ಮಕುಂಡಲಿಯಲ್ಲಿ, ಅಂದ್ರೆ ಒಂದು ಸ್ತ್ರೀ ಜನ್ಮಕುಂಡಲಿಯಲ್ಲಿ ಶುಕ್ರ ಆ ಜಾತಕಗಳನ್ನೇ ಪ್ರತಿಬಿಂಬಿಸ್ತಾನೆ ಮತ್ತು ಬುಧನು ಮೇಲಿನಂತೆ ಕಾರಕಗಳನ್ನ ನೀಡುತ್ತಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಶುಕ್ರರ ಯುತಿ ಇದ್ದಾಗ ಜಾತಕನ ಮಿತ್ರರು ಧನವಂತರಾಗಿರ್ತಾರೆ ಮತ್ತು ಕಲಾಪ್ರೇಮಿಗಳಾಗಿರ್ತಾರೆ. ಕಾರಣ, ಬುಧನು ಮಿತ್ರನ ಕಾರಕನಾಗಿದ್ದಾನೆ ಮತ್ತು ಇಲ್ಲಿ ಶುಕ್ರನು ಧನ ಮತ್ತು ಕಲಾಪ್ರೇಮದ ಕಾರಕನಾಗಿದ್ದಾನೆ.
ಯಾವುದೇ ಒಬ್ಬ ಪುರುಷನ ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಶುಕ್ರರ ಯುತಿ ಇದ್ದರೆ ಆ ಜಾತಕನ ಮಿತ್ರರ ಗುಂಪಿನಲ್ಲಿ ಮಹಿಳೆಯರು ಹೆಚ್ಚಾಗಿ ಕಂಡುಬರ್ತಾರೆ. ಕಾರಣ, ಬುಧನು ಮಿತ್ರನ ಕಾರಕನಾಗಿದ್ದಾನೆ ಮತ್ತು ಇಲ್ಲಿ ಶುಕ್ರನು ಸ್ತ್ರೀಯ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಶುಕ್ರನ ಯುತಿ ಇದ್ದರೆ ಜಾತಕನ ತಂಗಿಯೂ ಸಹ ಧನವಂತೆಯಾಗಿರಬಹುದು. ತಂಗಿಯ ಬಳಿ ಹಣವನ್ನ ನಾವು ಕಾಣಬಹುದು. ಜಾತಕನ ತಂಗಿಯು ಸುಂದರಳು ಆಗಿರಬಹುದು, ಕಲಾಪ್ರೇಮಿಯೂ ಆಗಿರಬಹುದು. ಕಾರಣ ಏನಂದ್ರೆ ಬುಧನು ತಂಗಿಯ ಕಾರಕನಾಗಿದ್ದಾನೆ ಮತ್ತು ಶುಕ್ರನು ಧನ, ಕಲಾಪ್ರೇಮ ಹಾಗೂ ಸೌಂದರ್ಯದ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಶುಕ್ರನ ಯುತಿ ಇದ್ದರೆ ಆ ಯುತಿಯಲ್ಲಿ ಶನಿದೇವರು ಒಳಗೊಂಡರೆ ಜಾತಕನು ಬುದ್ಧಿಯಿಂದ ಧನಪ್ರಾಪ್ತಿಗೊಳಿಸಿಕೊಳ್ತಾನೆ. ಜಾತಕನು ಬುದ್ಧಿವಂತಿಕೆಯಿಂದ, ಬರೆಯುವ ಕೆಲಸದಿಂದ, ಹೇಳುವ ಅಥವಾ ಮಾತನಾಡುವ ಕೆಲಸಕ್ಕೆ ಸಂಬಂಧಿಸಿದ ಕಾರ್ಯದಲ್ಲಿ ಧನವನ್ನ ಪ್ರಾಪ್ತಿಗೊಳಿಸಿಕೊಳ್ತಾನೆ. ಕಾರಣ, ಶನಿಯು ಕರ್ಮಕಾರಕನಾಗಿದ್ದಾನೆ, ಶುಕ್ರನು ಧನವಂತನಾಗಿದ್ದಾನೆ ಮತ್ತು ಬುಧನು ಬುದ್ಧಿಯ, ಬರೆಯುವ, ಭಾಷಣದ ಕಾರಕನಾಗಿದ್ದಾನೆ. ಬುಧ, ಶುಕ್ರ ಹಾಗೂ ಶನಿ ಈ ಮೂರು ಗ್ರಹಗಳು ಸಹ ಪರಸ್ಪರ ಮಿತ್ರರಾಗಿರ್ತಾರೆ. ಇದಿಷ್ಟು ಬುಧ ಹಾಗೂ ಶುಕ್ರ ಗ್ರಹಗಳ ಯುತಿಯ ಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಯಲ್ಲಿ ನಾವು ಬುಧ ಹಾಗೂ ಶನಿ ಗ್ರಹದ ಯುತಿಯ ಫಲಗಳನ್ನು ತಿಳಿಯೋಣ. ಶ್ರೀಕೃಷ್ಣ ಅರ್ಪಣ.